ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗ ಇದರ ಪರಿಚಯವನ್ನು ಮಾಡಿಕೊಳ್ಳೋಣ. ಹಿಂದಿನ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯಗಳಲ್ಲಿ ನಾವು ಏನು ನೋಡಿದ್ವಿ ಅಂದರೆ, ಅರ್ಜುನನಿಗೆ ಸಂದೇಹ ಬರುತ್ತೆ, ಏನು ಯುದ್ಧ ಮಾಡೋದ್ರಿಂದ ಏನಾಗತ್ತೆ ಅನ್ನುವ ಪ್ರಶ್ನೆಗಳನ್ನು Krishna ನಿಗೆ ಕೇಳ್ತಾನೆ. ಆಗ Krishna ನಾವು ಕೊಟ್ಟ ಕೊನೆಯ ಹಂತವಾಗಿ ಏನನ್ನು ತಲುಪಬೇಕೋ ಅದಕ್ಕೆ ಬೇರೆ ಬೇರೆ ದಾರಿಗಳಿದೆ. ಒಂದು ಜ್ಞಾನಯೋಗ, ಸಾಂಖ್ಯಯೋಗ ಅಂತಲೂ ಹೇಳ್ತಾರೆ. ಅದರಿಂದ ಹೇಗೆ ತಲುಪಬಹುದು ಅನ್ನೋದನ್ನು ಎರಡನೇ ಅಧ್ಯಾಯದಲ್ಲಿ ವಿವರಿಸ್ತಾನೆ. ಅದನ್ನೆಲ್ಲ ನಾವು ನೋಡ್ಕೊಂಡಿದ್ದೀವಿ. ಆದರೆ ಮನುಷ್ಯನಿಗೆ, ಮನುಷ್ಯ ಏನು, ಎಲ್ಲ ಜೀವಿಗಳಿಗೂ ಸಹಜವಾಗಿ ಇರೋದು ಕರ್ಮ. ಒಂದು ಜೀವ ಇದೆ ಅಂದರೆ, ಅಸ್ತಿತ್ವ ಇದೆ ಅಂದರೆ ಅದರ ಜೊತೆ ಅದು ಕರ್ಮ ಇದ್ದೇ ಇರುತ್ತೆ. ಇಲ್ಲಿಂದ ಒಂದು ಸ್ವಲ್ಪ ಅಲುಗಾಟ ಆದರೂ ಅದು ಒಂದು ಕರ್ಮವೇ. ಹಾಗಾಗಿ ಆ ಕರ್ಮ ಅನ್ನೋದು ಮಾಡ್ತಾನೆ ಇರುವ ಜೀವಿಗಳು ಹೇಗೆ ಆ ಕರ್ಮದಿಂದಲೇ ಆ ಕೊಟ್ಟ ಕೊನೆಯ ಗುರಿಯನ್ನು ಹೇಗೆ ತಲುಪಬಹುದು ಅನ್ನೋದನ್ನು ಈ ಅಧ್ಯಾಯದಿಂದ ಶುರು ಮಾಡಿ ಶ್ರೀಕೃಷ್ಣ ಅರ್ಜುನನಿಗೆ ತುಂಬ ವಿಸ್ತರಿಸಿ ಹೇಳ್ತಾನೆ. ಇದು ಕರ್ಮಯೋಗದ ಒಂದು ಸ್ಥೂಲ ಪರಿಚಯ. ಇದರ ಮೊದಲನೇ ಶ್ಲೋಕವನ್ನು ಈಗ ನೋಡೋಣ. ಶ್ಲೋಕ ಇಂತಿದೆ: ಜಾಯಸಿ ಚೇತ್ ಕರ್ಮಣಸ್ತೆ ಮತಾ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೆ ಮಾಂ ನಿಯೋಜಯಸಿ ಕೇಶವ. ಇಲ್ಲಿ ಅರ್ಜುನ ಮತ್ತೆ ಶ್ರೀಕೃಷ್ಣನನ್ನು ಪ್ರಶ್ನಿಸುವ ಮುಖಾಂತರವೇ ಈ ಅಧ್ಯಾಯವು ಶುರುವಾಗತ್ತೆ. ಹೌದಪ್ಪ, ಇಷ್ಟೊತ್ತು ನೀನು ಬುದ್ಧಿ ಜ್ಞಾನದಿಂದ ಅನ್ ಬುದ್ಧಿಯೇ ಒಳ್ಳೆಯದು, ಕಾಮ್ಯ ಕರ್ಮಕ್ಕಿಂತ ಬುದ್ಧಿಯೇ ಒಳ್ಳೆಯದು ಅಂತ ಇಷ್ಟೊತ್ತೆಲ್ಲ ಹೇಳ್ದೆಲ್ಲ ನನಗೆ, ಜಾಯಸಿ ಅಂತ ಅದನ್ನು ನೀನು ಹೇಳಿ ಅದನ್ನು ತಿಳಿದ ನಂತರವೂ ಘೋರೇ ಕರ್ಮಣಿ, ಈ ಯುದ್ಧದಂತಹ ಒಂದು ದೊಡ್ಡ ಘೋರವಾದ ಕೆಲಸದಲ್ಲಿ ಮಾಂ ಕೇಶವ ನಿಯೋಜಯಸಿ, ನಿ ನನ್ನನ್ನು ಕೇಶವ ನೀನು ಯಾಕೆ ತೊಡಗಿಸ್ಕೊಳ್ಳಿಕ್ಕೆ ಹೇಳ್ತಿದ್ದಿ ಏನು? ಇದು ಪ್ರಶ್ನೆ ಅರ್ಜುನನದ್ದು. ಹೌದು, ನೀನೀಗ ನಾನು ಸ್ವಲ್ಪ ಏನೋ ತಿಳ್ಕೊಂಡಿದ್ದೀನಿ ಅನ್ನೋ ರೀತಿಯ ಒಂದು ಭಾವನೆಯೂ ಇದೆ. ಮತ್ತು ಅರ್ಜುನ ಎಷ್ಟಂದ್ರೂ ಸವ್ಯಸಾಚಿ, ಯುದ್ಧ ವಿಶಾರದ, ಹಾಗಾಗಿ ಸ್ವಲ್ಪ ತಿಳುವಳಿಕೆ ಆತನಿಗೆ ಗುರು ಮುಖಾಂತರ ಬಂದಿದೆ. ಹೀಗಿದ್ದಾಗ ಎಲ್ಲರೂ ಮಾಡೋ ಹಾಗೆ ಯುದ್ಧ ಮಾಡು ಅಂತ ಯಾಕೆ ನನಗೆ ಹೇಳ್ತಿ? ನೀನು ಹೇಳಿದ ಜ್ಞಾನ ಮಾರ್ಗದತ್ತನೇ ನನ್ನನ್ನು ಕರ್ಕೊಂಡು ಹೋಗ್ಬೋದಲ್ವ? ನನ್ನನ್ನು ಅದೇ ಮಾರ್ಗದಲ್ಲಿ ನೀನು ಕರ್ಕೊಂಡು ಹೋದರೆ ಈ ಯುದ್ಧದಿಂದ ಮೊದಲ ಮೊದಲನೇ ಅಧ್ಯಾಯದಲ್ಲಿ ಹೇಳಿದ ಹಾಗೆ ಈ ಎಲ್ಲ ಜನರ ವಿನಾಶ, ಆನಂತರ ದುಃಖ, ಆನಂತರ ವರ್ಣಸಂಕರ, ಇವೆಲ್ಲ ಯಾವುದೂ ಸಮಸ್ಯೆಗಳೇ ಆಗೋದಿಲ್ವಲ್ಲ ಅಂತ ಅರ್ಜುನ ಕೇಳ್ತಾನೆ. ಅಂದರೆ ಆತನಿಗೆ ಜ್ಞಾನ ಮಾರ್ಗದಲ್ಲಿ ಹೋಗಲಿಕ್ಕೆ ಆಗಬಹುದು ಅನ್ನುವ ಒಂದು ನಂಬಿಕೆಯೂ ಇದೆ, ಆದರೆ ಅನುಮಾನವೂ ಇದೆ. ಹಾಗಿದ್ದಾಗ ಏನು ಮಾಡಬೇಕು? ನಾವು ಗುರುಗಳಲ್ಲಿ ಕೇಳಿಬಿಡಬೇಕು. ಇಲ್ಲಿ ಶ್ರೀಕೃಷ್ಣನೇ ಆತನಿಗೆ ಗುರುವಿನ ಸ್ಥಾನದಲ್ಲಿರೋದ್ರಿಂದ ಆತನನ್ನೇ ಕೇಳ್ತಾನೆ, ಹೌದಪ್ಪ ಬುದ್ಧಿ ಒಳ್ಳೆಯದು, ಬುದ್ಧಿಯಿಂದ ಆ ಕೊನೆಯ ಗುರಿಯನ್ನು ತಲುಪಬಹುದು ಎಲ್ಲ ಹೇಳ್ದಿ, ಹಾಗಿದ್ದವನು ನನ್ನನ್ನು ಯಾಕೆ ಈ ದೊಡ್ಡ ಯುದ್ಧದಲ್ಲಿ ತೊಡಗಿಸ್ಕೊಳ್ಳಕ್ಕೆ ಹೇಳ್ತಿದ್ದಿ? ಇದು ಪ್ರಶ್ನೆ. ಇದಾಗಿತ್ತು ಮೊದಲನೇ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.